ಹಾಯ್ ಎಲ್ಲರಿಗೂ, welcome to my channel. ಏನು ಹೇಳೋದು, ಇತ್ತೀಚೆಗೆ ವ್ಲಾಗ್ಸ್ ಮಾಡೋದಕ್ಕೆ ಇಂಟ್ರೆಸ್ಟೇ ಆಗ್ತಾಯಿಲ್ಲ. So today I am just apply my foundation and I do my, ಯಾಕೋ ನನಗೆ ಇತ್ತೀಚೆಗೆ ತುಂಬ ಗ್ಲಾಸಿ ಲಿಪ್ಸ್ ಎಲ್ಲ ಹಾಕ್ಕೊಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಟ್ರೈ ಮಾಡೋಣ ಅಂತ ಇವತ್ತು ಟ್ರೈ ಮಾಡಿದೆ. ನೆಕ್ಸ್ಟು ಅಪ್ಕಮಿಂಗ್ ಮೇಕಪ್ ಇದಕ್ಕೆ ಹೋದಾಗ ವರ್ಕಿಗೆ ಈ ರೀತಿ ಮಾಡ್ಕೊಳ್ಳೋಣ ಅಂತ. ಸೊ ಗೊತ್ತಿಲ್ಲ, ನಿನ್ನೆ ಹಾಸನ್ಗೆ ಹೋಗಿದ್ದೆ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅಂತ ಹೆಂಗಾಯಿತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಡಿಫಿಕಲ್ಟ್ ಆಯಿತು. ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ಆ ಮ್ಯಾಪ್ ನೋಡಿಕೊಂಡು, ಮ್ಯಾಪನ್ನು ಈ ಥರ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ಯಾರು ಮ್ಯಾಪ್ ನುಚ್ಕೊಂಡೆಲ್ಲ ಅಡ್ರೆಸ್ ನೋಡ್ಕೊಂಡು ಅತಿಯಾಗಿ ಹೋಗ್ಬೇಡಿ, ಅದ್ರ ಮೇಲೆ ಡಿಪೆಂಡ್ ಆಗಿ. ಸೊ ಕಾಲ್ ಮಾಡ್ಕೊಂಡು ಏನಿದ್ರು ಡೈರೆಕ್ಟಾಗಿ ಹೋಗಿ, because ನನಗೆ ಆ ಎಕ್ಸ್ಪೀರಿಯೆನ್ಸ್ ಆಯಿತು. ನಿನ್ನೆ ಅಲ್ಲಿ ಅದು ಕಾಸ್ಮೆಟಿಕ್ ಅಂಗಡಿಗೆ ಹೋಗುವಾಗ ಲೊಕೇಶನ್ ಹಾಕ್ಕೊಂಡ್ರೆ ಗಲ್ಲಿ ಗಲ್ಲಿಲೆಲ್ಲ ಕರ್ಕೊಂಡು ಹೋಯಿತು. ಮುಸ್ಲಿಮ್ಸ್ ಅವ್ರದ್ದು ಏರಿಯಾಗೆ ಹೋಗ್ಬಿಟ್ಟಿದ್ದೆ. ಎಷ್ಟು ಭಯ ಆಗ್ತಿತ್ತು ಅಂದರೆ ಒಬ್ಬಳೇ ಹೋಗಿದ್ದು. ಸೊ ಒಂದು ಹಾಫ್ ಆನ್ ಅವರ್ ವೇಸ್ಟ್ ಮಾಡ್ಕೊಂಡ್ಬಂದೆ. ಸೊ ಅವಾಗ ಅನ್ನಿಸ್ತು ಮ್ಯಾಪ್ ಕೂಡ ಕರೆಕ್ಟಾಗಿ ತೋರಿಸಲ್ಲ ಅಂತ. ಒಂದು two hundred to three hundred meter ಇರೋ ಸ್ಟೋರ್ನ ಒಂದೂವರೆ ಕಿಲೋಮೀಟ್ರ್ ಹತ್ತತ್ರ ಹಂಗೆ ತೋರಿಸಿ ಸುತ್ಕೊಂಡು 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 ಬಂದೆ. ಸಾಕಾಗೋಯ್ತು. ನಿನ್ನೆಲ್ಲ ಫುಲ್ ಮೂಡೇ ಸರಿ ಇರಲಿಲ್ಲ, ಬಿಸಿಲು ಬೇರೆ ಅಷ್ಟೊಂದು. ಸೊ ಕೆಲವೊಂದು ಐಟಮ್ಸ್ಗಳನ್ನ ತಂದಿದ್ದೀನಿ, ಅದೆಲ್ಲ ಏನಂತ ತಂದಿದ್ದೀನಿ ಅಂತ ತೋರಿಸ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಯಾರಿಗಾದರೂ ಮೇಕಪ್ ವರ್ಕ್ ಬಗ್ಗೆ ಡೀಟೇಲ್ಸ್ ಬೇಕಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರ್ನ ಸಹ ನಾನು ಇನ್ಸ್ಟಾ ಪೇಜಲ್ಲಿ ಹಾಕಿದ್ದೀನಿ. ಇನ್ಸ್ಟಾ I D ಬಂದುಬಿಟ್ಟು ಮೇಕ್ ಓವರ್ ಬೈ ಶುಭ ಲೋಹಿತ್ ಅಂತ. ಸೊ ಬನ್ನಿ, let's get started this video. ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫಸ್ಟ್ ಒಂದು ಬಂದುಬಿಟ್ಟು ಈ ಸೈಜು ಡೋನಟ್ಸ್ ತೊಗೊಂಬಂದೆ ಸ್ವಲ್ಪ. ಸೊ ಅಪ್ಕಮಿಂಗಲ್ಲಿ ಒಂದು ಫೋರ್ ಫೈವ್ ಮೆಂಬರ್ಸ್ ನನಗೆ ಸ್ಯಾರಿ ಮತ್ತು ಹೇರ್ ಸ್ಟೈಲ್, ಸ್ಯಾರಿ ಡ್ರೇಪ್ ಮತ್ತು ಹೇರ್ ಸ್ಟೈಲ್ ಕೇಳಿದರು. ಸೊ ಇನ್ ಕೇಸ್ ಯಾರಾದರೂ ಬನ್ನಿ ಸ್ಟೈಲ್ ಮಾಡ್ಕೊಳ್ಳೋಂಥವ್ರು ಇದ್ದರೆ ನಾನೇ ಕ್ಯಾರಿ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಎಕ್ಸಸರೀಸ್ ಎಲ್ಲ ಬೇಕಿತ್ತು. ಹಾಗಾಗಿ ಈ ರೀತಿ ಡೋನಟ್ಸ್ಗಳು ಕೆಲವೊಂದು ತಂದೆ ಒಂದೆರಡು ಸೈಜಲ್ಲಿ. ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ. ಸೊ ಯಾಕಾದರೂ ಹೋದೆ ಅನ್ನಿಸ್ತು, ಹಂಗಾಗಿತ್ತು. ಆ್ಯಂಡ್ then next month ಏನು ತೊಗೊಂಬಂದೆ ಅಂತ ತೋರಿಸ್ತೀನಿ. ಅದ್ರ ನೆಕ್ಸ್ಟ್ ಬಂದುಬಿಟ್ಟು ನಾನು ಈ ರೀತಿ ಎಕ್ಸೆಸರೀಸ್ ತೊಗೊಂಬಂದೆ, ಚೆನ್ನಾಗಿತ್ತು. ಆ್ಯಂಡ್ ನನಗೆ ಇವಾಗ ರೀಸೆಂಟಾಗಿ ನೈನ್ತ್ ಬಂದು ಬಂದುಬಿಟ್ಟು ರಿಸೆಪ್ಷನ್ದು ಬ್ರೈಡಲ್ ವರ್ಕ್ದಿದೆ. ಸೊ ಅದಕ್ಕೆ ಅವ್ರ ಸ್ಯಾರಿದು ಮ್ಯಾಚಿಂಗಿಗೆ ಅಂತ ಕಳಿಸ್ಕೊಂಡಿದ್ದೆ. ಸೊ ಈ ರೀತಿದೆಲ್ಲ ಫ್ಲವರ್ಸ್ ತೊಗೊಂಬಂದಿದ್ದೀನಿ. ಆ್ಯಂಡ್ then next ಬಂದುಬಿಟ್ಟು ನಂತರ you pins ಖಾಲಿ ಆಗಿತ್ತು. ಸ್ಟಾರ್ಟಿಂಗಲ್ಲಿ ಒಂದು ಟೂ ತ್ರೀ ಹಂಡ್ರೆಡ್ ಪೀಸ್ ತೊಗೊಂಡಿದ್ದೆ, ಅದೆಲ್ಲ ಖಾಲಿ ಆಯಿತು. ಸೊ ಹಂಗಾಗಿ ಈ ಸಲ ಬಾಸ್ ಸಾರಿ ಬಾಕ್ಸ್ ಬಾಕ್ಸ್ ಗಟ್ಟಲೆ ತೊಗೊಂಬಂದಿದ್ದೀನಿ, ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ. ಓಕೆ, ಹೆಂಗಿದ್ರು ತೊಗೊಬೇಕಲ್ಲ ಅಂತ ಬಂಡಲಲ್ಲಿ ಸಿ ಈ ರೀತಿ ತೊಗೊಂಬಂದೆ. ಇದು ಬಂದುಬಿಟ್ಟು ಲೇಪ್ರಾ ಬ್ಯಾಂಡ್ದು, ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಒಂದು ಬಾಕ್ಸ್ಗೆ ಫಿಫ್ಟೀನ್ ರುಪೀಸ್ ಬೀಳುತ್ತೆ, ಅಂದರೆ ಅದರೊಳಗೆ ಟೆನ್ ಪೀಸ್ ಇರುತ್ತೆ ಅದು. ಆ್ಯಂಡ್ then next ಒಂದು ಬಂದುಬಿಟ್ಟು ಜೆ ಪಿ ಬ್ರ್ಯಾಂಡ್ದು ಬಾಬಿ ಪಿನ್ಸ್, ಅಂದರೆ ಸುಜಾತ ಹೇರ್ ಪಿನ್ ಅಂತ ಏನು ಹೇಳ್ತೀವಿ, ಆ ಒಂದು ಬಾಕ್ಸನ್ನು ಅದ್ರಾಗೆ ತೊಗೊಂಬಂದು ಇಟ್ಕೊಂಡೆ. Because ನನಗೆ ಅದೂ ಖಾಲಿ ಆಗಿಬಿಟ್ಟಿತ್ತು. ಸೊ ಈ ರೀತಿ ಅದು ಒಂದೊಂದರಲ್ಲಿ ಒಂದು ಸಿಕ್ಸ್ ಸಿಕ್ಸ್ ಪೀಸ್ ಇರುತ್ತೆ, ಉದ್ದ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ತೊಗೊಳ್ಳೋಣ ಅಂತ ತೊಗೊಂಬಂದಿದ್ದೀನಿ. ಆ್ಯಂಡ್ ಹೇರ್ ಎಕ್ಸ್ಟೆನ್ಷನ್ ಕೇಳಿದೆ, ತುಂಬಾ ತುಂಬಾ ಕಾಸ್ಟ್ಲಿ ಇತ್ತು. ಸೊ ಓಕೆ, ನನ್ನ ಹತ್ರ ಒಂದು ಎರಡು ಇತ್ತು, ಅದ್ರಲ್ಲಿ ಮ್ಯಾನೇಜ್ ಮಾಡ್ಕೊಳ್ಳೋಣ, ಅದು ಚೆನ್ನಾಗಿದೆ ಅಂತ ಸುಮ್ಮನೆ ಆದೆ. ಆ್ಯಂಡ್ ಅದ್ರ ಜೊತೆಗೆ ನಾನು ಮಿಂತ್ರದಲ್ಲಿ ಸ್ವಲ್ಪ ಚೆಕ್ ಮಾಡಿ ಮಾಡಿ ಕೆಲವೊಂದು ಹೇರ್ ಎಕ್ಸ್ಟೆನ್ಸ್ ಎಲ್ಲ ನೋಡಿದೆ. ಅಲ್ಲೂ around four fifty so five hundred ಆ ರೇಂಜಲ್ಲಿತ್ತು. ಓಕೆ, ನೋಡೋಣ ಅಷ್ಟರಲ್ಲಿ ಸಿಕ್ಕಿದ್ರೆ ಅಂತ ಬ್ಯಾಂಗ್ಳೂರಿಗೆ ಲೋಯಿ ಅವರು ಹೋಗಿದ್ದಾರೆ. ಸೊ ಅವ್ರ ಫ್ರೆಂಡ್ ಮನೆಗೆ ಒಂದು ಹೇರ್ ಎಕ್ಸ್ಟೆನ್ಷನ್ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಅದು ಬಂದುಬಿಟ್ಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಮಿಂತ್ರದಲ್ಲೆಲ್ಲ ಚೆನ್ನಾಗಿರೋ ಹೈ ಕ್ವಾಲಿಟಿದೇ ಬರುತ್ತೆ. ಸೊ ಹಾಗಾಗಿ ಅದರಲ್ಲೊಂದು ಎಕ್ಸ್ಟೆನ್ಷನ್ ಬುಕ್ ಮಾಡಿದ್ದೀನಿ. ಅದು may be fourth or fifth ಬರುತ್ತೆ, ಅವರು ಬರ್ತಾರೆ. ನಂಗೆ ನೈನ್ತ್ ಇರೋದ್ರಿಂದ ಸೊ ಓಕೆ ಬುಕ್ ಮಾಡೋಣ ಅಂತ ಮಾಡಿದ್ದು. ಯಾಕೋ ಇತ್ತೀಚೆಗೆ ತುಂಬ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡೋಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ತುಂಬ ಕಷ್ಟ ಆದಂಗೆ ಅನ್ನಿಸ್ತಿದೆ. ಅಂದರೆ ಈಗ ನಾನು ವರ್ಕಿಗೆಲ್ಲ ಆಲ್ಮೋಸ್ಟ್ ಒಂದು ತ್ರೀ ಟೈಮ್ಸ್ ವರ್ಕಿಗೆ ಹೋಗಿದ್ದೀನಿ, ಒಂದು ಹತ್ರನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕೆ ಹಿಂಗೆ ಆಗ್ತಿದೆ ಗೊತ್ತಿಲ್ಲ. ಆ್ಯಂಡ್ ಸ್ವಲ್ಪ ಡೇಸ್ ಮಿಡಲಲ್ಲಿ ಕೊರಿಯನ್ ಡ್ರಾಮಾಗಳನ್ನ ನೋಡ್ತಾಯಿದ್ದೆ. ಅದು ಒಂಥರ ಅಡಿಕ್ಷನ್ ನಿಜವಾಗ್ಲೂ. ಎಷ್ಟಿಷ್ಟ ಆಗುತ್ತೆ ಹೋಗ್ತಾ ಹೋಗ್ತಾ ಅಂತಂದರೆ ಒಂಥರ ಅಟ್ಯಾಚ್ಮೆಂಟ್ ಬೆಳ್ದಂಗೆ ಆಗ್ಬಿಡುತ್ತೆ. ನೋಡಿ, ಒಂದು ಎಪಿಸೋಡ್ ಬಿಟ್ಟು ಒಂದು ಎಪಿಸೋಡ್ ನೋಡೋದಕ್ಕೆ one one and half hour ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಅದೊಂಥರ ಸ್ಟೋರೀಸ್ ಎಲ್ಲ. ಸೊ ನಾನು ಆಲ್ಮೋಸ್ಟ್ ಪ್ರೆಗ್ನೆಂಟ್ ಟೈಮಲ್ಲಿದ್ದಾಗ ತುಂಬ ನೋಡ್ತಿದ್ದೆ. ಅದು ಎಮ್ ಎಕ್ಸ್ ಪ್ಲೇಯರಲ್ಲಿ ಡಬ್ಬಿಂಗ್ ನೋಡ್ತಿದ್ದೆ. ಇವಾಗ ಮನೆಗೆ ವೈಫೈ ಹಾಕ್ಸ್ಕೊಂಡಿರೋದ್ರಿಂದ ನೆಟ್ಫ್ಲಿಕ್ಸಲ್ಲೆಲ್ಲ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು. ನನಗೆ ಚ ಅಂದರೆ ಏನು ಕೊರಿಯನ್ದು ಲ್ಯಾಂಗ್ವೇಜಲ್ಲೇ ಇರುತ್ತೆ ಅದರಲ್ಲೆಲ್ಲ ಡ್ರಾಮಾಗಳು ತುಂಬ ಬರುತ್ತೆ ವೆರೈಟಿಯಲ್ಲಿ. ನನಗೆ ಅದರಲ್ಲಿ ಯಾಂಗ್ ಯಾಂಗ್ ಅಂತ ಒಬ್ಬ ಬರ್ತಾನೆ, ಅದ್ರ ಒಂದು ಅವನದು ಸ್ಟೋರೀಸ್ ಡ್ರಾಮಾ ಅಂದರೆ ಈ ಸಖತ್ ಇಷ್ಟ. ಹುಚ್ಚಿ ಥರ ನೋಡ್ತೀನಿ ಅವನ ಡ್ರಾಮಾಗಳನ್ನ. ಮುಂಚೆ ಎಲ್ಲ ಡಬ್ಬಿಂಗ್ ನೋಡ್ತಿದ್ದೆ, ಬಟ್ ಇವಾಗ ಕೊರಿಯನ್ ಲ್ಯಾಂಗ್ವೇಜಲ್ಲೇ ಆಲ್ಮೋಸ್ಟ್ ಅದೊಂದು ಸಿಕ್ಸ್ಟೀನ್ ಸಿಕ್ಸ್ಟೀನ್ ಎಪಿಸೋಡ್ಸು, ಒಂದು ಸಿಕ್ಸ್ಟೀನ್ ಎಪಿಸೋಡ್ಸು ಆ್ಯಂಡ್ ಇನ್ನೊಂದು ಏಯ್ಟೀನ್ ಎಪಿಸೋಡ್ಸ್ ಏನೋ ನೋಡಿದ್ದೀನಿ. ಅದನ್ನೇ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿರೋದು ಅನಿಸುತ್ತೆ ಫ್ರೀ ಇದ್ದಾಗೆಲ್ಲ. ಹಾಗಾಗಿ ಯೂಟ್ಯೂಬ್ ಕಡೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ ಅಂತಲೂ ಅದು ರೀಸನ್. ಸೊ ಹೋದ ಕಡೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತೀನಿ, ಬಟ್ ತುಂಬ ಕಷ್ಟ ಆಗುತ್ತೆ ಟೈಮ್ದೆಲ್ಲ. ಅವ್ರು ನಿಜವಾಗ್ಲೂ ಒಬ್ಬೊಬ್ಬರು ಹೆಂಗೆ ಮೇಂಟೈನ್ ಮಾಡ್ತಾರೆ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ. ಅಲ್ಲಿ ತುಂಬ ಜನ ಇರ್ತಾರೆ. ನಂಗೆ ಇವಾಗ ಇವಾಗ ಹಂಗೆ ಅನಿಸುತ್ತೆ, ಹಿಂಗೆ ಸ್ಟ್ಯಾಂಡೆಲ್ಲ ತೊಗೊಂಡು ಹೋಗ್ಬೇಕಾಗಿರುತ್ತೆ. ಸೊ ಒಬ್ಬೊಬ್ಬರು ಅನ್ಕಂಫರ್ಟಬಲ್ ಇರ್ತಾರೆ ಅಲ್ಲಿ. ಒಂಥರ ಮೇಯ್ನ್ ನಾನು ವರ್ಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀನಿ. ಸೊ ಫೋನ್ದೆಲ್ಲ ಇಟ್ಕೊಂಡು, ಇವಾಗ ಫೋನ್ ಎರಡು ಹಾಳಾಗಿರೋದಕ್ಕೆ ನಂದು ಈ ಫೋನ್ನ ಒಂಥರ ಇದು ಅಷ್ಟೊಂದು ರೆಸ್ಪೆಕ್ಟಾಗಿ ನಾನು ತುಂಬ ಕೇರ್ ಮಾಡ್ಕೊಂಡು ನೋಡ್ಕೊತೀನಿ. ಎಲ್ಲಿ ಬೇಕಲ್ಲಿ ಇಡಲ್ಲ, ಪಾಪುನು ಬೀಳಿಸಿದ್ರೆ ಅಂತ. ಸೊ ಡ್ರೆಸ್ಸಿಂಗ್ ಟೇಬಲ್ ಮೇಲೆ, ಫ್ರಿಜ್ ಮೇಲೆ ಆ ರೀತಿ ಇಡ್ತೀನಿ. ಎಷ್ಟು ಭಯ ಆಗುತ್ತೆ ಅಂತಂದರೆ ನಿಜವಾಗ್ಲೂ ಇವಾಗ ಒಂದೊಂದು ಸಾವಿರ ಅಲ್ಲ, ಒಂದೊಂದು ರುಪಿಗೂ ಕಷ್ಟ ಅನ್ನೋದು ಗೊತ್ತಿದೆ ನನಗೆ. ಮುಂಚೆ ಎಲ್ಲ ನಾನು ಸ್ವಲ್ಪ ಮನಿ, ಇವಾಗಾದರೂ ಆರ್ಡರ್ಸ್ಗೆ ಇಂಡಿಪೆಂಡೆಂಟ್ ಆಗಿದ್ದೀನಿ, ಸ್ವಲ್ಪ ಓಕೆ ಓಕೆ ಮ್ಯಾನೇಜಬಲ್ ನನ್ನ ವರ್ಕಿಂದು. ಸೊ ಮುಂಚೆ ತುಂಬ ಕಷ್ಟ ಇತ್ತು. ಸೊ ಹಂಗಾಗಿ ಓಕೆ ಸೇವ್ ಸೇಫಾಗಿ ನೋಡ್ಕೊಬೇಕು ಫೋನ್ನ ಅಂತ ಫೋನಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾಯಿದ್ದೀನಿ. ತುಂಬ ಕಷ್ಟ ಅಲ್ವಾ ಇವಾಗ ಒಂದು ಫೋನ್ದು ಸ್ಕ್ರೀನ್ ಗಾರ್ಡ್ ಹೋದ್ರೇ ಅಥವಾ ಏನಾದರೂ ಇದಾದರೆ. ನನಗೆ ಈ ಸಲ ಹಂಗೆ ಆಯಿತು. ನಾನೇನಕ್ಕೋ ಮನಿ ಸೇವ್ ಮಾಡಿ ಇಟ್ಕೊಬೇಕು, ನೆಕ್ಸ್ಟು ಅಪ್ಕಮಿಂಗ್ ಬ್ಯೂಟಿಷಿಯನ್ ಕೋರ್ಸ್ಗೆಲ್ಲ ಹೋಗೋಣ ಅಂದ್ಕೊಂಡಿದ್ದೆ. ಈ ಫೋನ್ಗೆ ನಂದೇ ಫಿಫ್ಟೀನ್ ತೌಸಂಡ್ ಎಲ್ಲ ಕೊಟ್ಟು ತೊಗೊಂಡಂಗಾಯಿತು. ಸೊ ಹಾಗಾಗಿ ಸ್ವಲ್ಪ ಹರ್ಟ್ ಆಯಿತು. ಅದಕ್ಕೆ ಕೇರಾಗಿ ನೋಡ್ಕೊಳ್ತಿದ್ದೀನಿ. ಫೋನ್ಗಂತೂ ಇವತ್ತಿನ ಕಾಲದಲ್ಲಿ ಇರಲೇಬೇಕು. ಎಲ್ಲಿಗೆ ಹೋಗ್ತೀವಿ ಅಂದರೆ ಎಮರ್ಜೆನ್ಸಿ ಅಥವಾ ವಾಟೆವರ್ ಇರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ಗೂ ಫೋನ್ ಬೇಕೇ ಬೇಕು. ಸೊ ಹಂಗಾಗಿ ಸ್ವಲ್ಪ ತುಂಬ ಸೇಫಾಗಿ ನೋಡ್ಕೊಳ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಹರ್ಟ್ ಆಯಿತು ಈ ಸತಿ ಎರಡು ಫೋನ್ ಹಾಳಾಗಿದ್ದಕ್ಕೆ. ಆ್ಯಂಡ್ ನನಗೆ ಫೋರ್ತ್ ಮತ್ತು ಫಿಫ್ತ್ ಆರ್ಡರ್ಸ್ ಇದೆ. ಸೊ ಹೋಗಿ ಒಂದು ಫೋರ್ ಫೈವ್ ಮೆಂಬರ್ಸ್ ಹೇಳಿದ್ನಲ್ಲ, ಸ್ಯಾರಿ ಟ್ರಿಪ್ಪು ಎಷ್ಟೇ ಕೇಳಿದ್ದಾರೆ. ಸೊ ಹಂಗಾಗಿ ಅದಕ್ಕೆ ಮುಂಚೆನೇ ಒನ್ ಡೇ ಹೋಗಿ ಆಲ್ಟಾಗಿ ಅವ್ರಿಗೆಲ್ಲ ಮಾರ್ನಿಂಗ್ ಬೇಗ ಅರೇಂಜ್ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ನನಗೆ ಇನ್ನೊಬ್ಬರು ಬುಕ್ ಆಗಿದ್ದಾರೆ, ಸಡನ್ನಾಗಿ ಹೇಳ್ತಾರೆ. ಸೊ ಅವಾಗ ಹೆಂಗೆ ಹೇಳಬೇಕು ಅಂತ ಗೊತ್ತಾಗಲ್ಲ ಬೇರೆಯವ್ರಿಗೆ. ನಾನು ಹೋಪ್ ಅಲ್ಲಿರೋರು ಏನಾದರೂ ಸಪೋರ್ಟ್ ಮಾಡಿದ್ರೆ ಬೇಗ ಅವರಿಗೆ ಕಂಪ್ಲೀಟ್ ಮಾಡಿಕೊಟ್ಟು ಬರೋಣ, ಮನೆಗೆ ಮಾಡಿಸ್ಕೊತೀವಿ ಅಂತ ಹೇಳಿದ್ದಾರೆ. ಸೊ ಓಕೆ ಅಂದ್ಕೊಂಡು ಮಾತಾಡಿದ್ದೀನಿ. ಹೆಂಗಾಗುತ್ತೆ ಗೊತ್ತಿಲ್ಲ. ಅಲ್ಲಿ ನಾವು ವರ್ಕ್ ಮಾಡಾದಮೇಲೆ ಮತ್ತೆ ಮತ್ತೆ ಬೇರೆಯವ್ರು ಬಂದು ಮಾಡಿಕೊಡಿ ಅಂದಾಗ ಇಲ್ಲ ಅನ್ನೋದಕ್ಕೂ ಕಷ್ಟ. ಸೊ ಆದಷ್ಟು ನಾನು ಯಾರಿಗಾದ್ರೂ ಅಷ್ಟೇ ಮೇಕಪ್ ಆರ್ಟಿಸ್ಟ್ಗಳಿಗೆ ನೀವು ಬುಕ್ ಮಾಡ್ಕೊಳ್ತೀರಾ ಅಂದರೆ ಮಿನಿಮಮ್ ಅಂದರೂ ಒಂದು ಮಂತ್ ಹತ್ರ ಇದೆ ಅನ್ನೋ ಫಂಕ್ಷನ್ ಆವಾಗಲೇ ಹೇಳ್ಕೊಳ್ಳಿ. Because ಅವ್ರಿಗೂ ತುಂಬ ಎರಡೆರಡು ಕಡೆ ಆದರೆ ರಿಸ್ಕ್ ಇರುತ್ತೆ. ಆ್ಯಂಡ್ ಒಬ್ಬರು ವರ್ಕ್ ನೋಡಿ ಇಷ್ಟಪಟ್ಟರೆ ಇನ್ನೊಬ್ಬರು ಕೇಳೋಂಗಿರ್ತೀರ. ಸೊ ಹಾಗಾಗಿ ಯಾರಿಗಾದ್ರೂ ಅಷ್ಟೇ ನಿಮ್ಗೆ ಪರ್ಟಿಕ್ಯುಲರಾಗಿ ಈಗ ಅವರೇ ಬೇಕು ಆ ಥರ ಆ ಥರ ಎಲ್ಲ ಇರ್ತಾರಲ್ವ. So obviously one month at least ಒಂದು ಟ್ವೆಂಟಿ ಡೇಸ್ ಬಿಫೋರೇ ಹೇಳಿ ಬುಕ್ ಮಾಡ್ಕೊಳ್ಳಿ. ನನಗೆ ಈ ಸರಿ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ, ಅಲ್ಲಿ ಏನಾದ್ರು ಎಕ್ಸ್ಟ್ರಾ ಸಿಕ್ಕಿದ್ರೆ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡೋದು ಕಷ್ಟ. ಆದಷ್ಟು ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತು ನಾನು ಈ ಗ್ಲಾಸಿ ಲಿಪ್ಸ್ದು ನನಗೆ ಯಾಕೋ ತುಂಬ ತುಂಬ ಇಷ್ಟ ಆಗುತ್ತೆ ಇವಾಗೆಲ್ಲ ಇನ್ಸ್ಟಾದಲ್ಲಿ ನೋಡಿದಾಗ. ಸೊ ಅದಕ್ಕೆ ನಾನು ಮೆರೂನ್ ಶೇಡಲ್ಲಿ ಇವತ್ತು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಸೊ ನೆಕ್ಸ್ಟೆಲ್ಲ ನಾನು ಮೇಕಪ್ ಆ್ಯಂಡ್ ನನಗೆ ಅಪ್ಕಮಿಂಗಲ್ಲಿ ನೈನ್ತ್ ಒಂದಿದೆ. ಸೊ ಬ್ರೈಡಲ್ದೇ ರಿಸೆಪ್ಷನ್ ಮೇಕಪ್. ಸೊ ಅವ್ರಿಗೂ ಈ ರೀತಿ ಗ್ಲಾಸಿ ಲಿಪ್ಸ್ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಒಂದು ಸಲ ಟ್ರೈ ಮಾಡ್ಕೊಳ್ಳೋಣ ನನ್ನ ಲಿಪ್ಸ್ ಮೇಲೆ ಅಂತ ಟ್ರೈ ಮಾಡಿದ್ದು. ಸೊ ನಾವು ಹೊಸ ಹೊಸ್ದಾಗಿ ಏನಾದರೂ ಟಿಪ್ಸ್ಗಳನ್ನ ಅಂದರೆ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ಮೇಕಪ್ ಮಾಡಿಕೊಂಡಾಗ ನಮ್ಗೆ ಕೆಲವೊಂದು ಐಡಿಯಾಸ್ ಬರುತ್ತೆ ಆ್ಯಂಡ್ ನಮ್ಮ ಒಂದು ಒಂದು ಓನ್ ಐಡಿಯಾಸ್ ಆಗಿರುತ್ತೆ. ಅದರಿಂದ ಸ್ವಲ್ಪ ನಮಗೂ ಏನಾದರೂ ಹೊಸ್ದಾಗಿ ಕಲ್ತಂಗೆ ಅನಿಸುತ್ತೆ. ಸೊ ನಾನು ಇವಾಗ ಇವಾಗ ಆ ರೀತಿ ಎಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಫಿನಿಶಿಂಗ್ ತುಂಬಾ ಸಿಂಪಲ್ಲಾಗಿ, ಈ ಮಾರ್ಕ್ಸ್ ಎಲ್ಲ ಏನು ಕರೆಕ್ಟ್ ಮಾಡಿಲ್ಲ. ಸೊ ಚೆನ್ನಾಗಿ ಫಿನಿಶಿಂಗ್ ಬಂದಿತ್ತು. ಸೊ ಈ ಲಿಪ್ ಗ್ಲಾಸ್ ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು ಜಸ್ಟ್ ಹರ್ಬ್ಸ್ ಅವ್ರದ್ದು. ಆ್ಯಂಡ್ ನಾನು ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನೆಲ್ಲ ಬುಕ್ ಮಾಡಿದ್ದೀನಿ. ಅದರದ್ದೆಲ್ಲ ಶಾಪಿಂಗ್ದು ಒಂದು ವ್ಲಾಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಏನಾದರೂ ಹೊಸ ಹೊಸ್ದಾಗಿ ಯಾವುದೆಲ್ಲ ಪ್ರಾಡಕ್ಟ್ಸ್ ಬುಕ್ ಮಾಡ್ಕೊಂಡಿದ್ದೀನಿ ಅಂತ ಆದರೆ ಮಾಡ್ತೀನಿ. ನನಗೆ ಏನಾಗುತ್ತೆ ಅಂದರೆ, ಪ್ರತಿ ಸಲ ಏನಾದರೂ ಆರ್ಡ್ರ್ ಮಾಡಿದಾಗ ಎಲ್ಲದನ್ನು ಇಟ್ಕೊಂಡು ಒಂದು ಸಲ ವೀಡಿಯೋ ಮಾಡೋಣ ಅಂತಲೇ ಇರ್ತೀನಿ. ಬಟ್ ನನ್ನ ಮೈಂಡ್ ಏನು ಹೇಳುತ್ತೆ, ಮನಸ್ಸು ಅಂತಂದು ಯಾವಾಗಲೂ ಹೆಂಗಿದೆ ಪ್ರಾಡಕ್ಟ್ ನೋಡು, ಕ್ಯೂರಿಯಾಸಿಟಿಗೆಲ್ಲ ಓಪನ್ ಮಾಡಿಟ್ಟಿರ್ತೀನಿ. ಆಮೇಲೆ ಮಾಡೋಕ್ಕೆ ನಂಗೆ ಆಗೋದೇ ಇಲ್ಲ. ಸೊ ಓಪನ್ ಮಾಡಿದ್ಮೇಲೆ ಇನ್ನೇನು ಪ್ಯಾಕೇಜ್ ಇರುತ್ತೆ ಓಪನ್ ಮಾಡೋದು ಅಂದ್ಕೊಂಡು ಹಂಗೆ ನೆಗ್ಲೆಕ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ತುಂಬ ಆನ್ಲೈನಲ್ಲಿ ನೈಕಾ ಆ್ಯಪಲ್ಲಿ ಅದರಲ್ಲೇ ಬುಕ್ ಮಾಡ್ಕೊಳ್ಳೋದು ಕಾಸ್ಮೆಟಿಕ್ಸ್ದು, ಅಥವಾ ಹೊರಗಡೆ ಶಾಪ್ಗೆ ಹೋದರೆ. ಸೊ ಈ ಸಲ ಬುಕ್ ಮಾಡಿರೋದನ್ನೆಲ್ಲ ಒಂದು ವ್ಲಾಗ್ ಮಾಡೋಣ ಅಂತೀನಿ. ಗೊತ್ತಿಲ್ಲ ಹೆಂಗಾಗತ್ತೆ. ಆ್ಯಂಡ್ ಫೋರ್ತ್ ಫಿಫ್ತ್ಗೆ ಇನ್ನೊಂದು ಟೂ ಡೇಸ್ ಇದೆ. ಸೊ ಅದಕ್ಕೆಲ್ಲ ಅರೇಂಜ್ ಮಾಡ್ಕೊಳ್ಳೋಣ. Makeup vanity kit, accessories, hair tubes ಎಲ್ಲ ಒಂದು ಕಡೆ ರೆಡಿ ಮಾಡಿಕೊಂಡ್ರೆ ಪಾಪು ಇರ್ತಾನಲ್ಲ, ಸೊ ಎಮರ್ಜೆನ್ಸಿಲಿ ಹೋಗೋಕ್ಕಾಗಲ್ಲ ಅಂತ. ಯಾಕೋ ತುಂಬ ಒಂಥರ ಸೋಂಬೇರಿ ಥರ ಆಗಿದೆ ಅನ್ನಂಗಾಗಿದೆ. ಯಾಕೆ ಹಿಂಗೆ ಅಂತ ಗೊತ್ತಿಲ್ಲ. ಆ್ಯಂಡ್ ಕೆಲವೊಂದು ಹೆಣ್ಮಕ್ಳಿಗೆ ಪರ್ಸ್ನಲ್ಸ್ ಇಶ್ಯೂ ಇರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ. ಸೊ ಅದೂ ಡಿಪೆಂಡ್ಸ್ ಆಗಿದೆ. ಸೊ ಇವತ್ತಾದರೂ ಎಲ್ಲ ಅರೇಂಜ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ಒನ್ ಡೇ ಮುಂಚೆನೇ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಮಾಡ್ಕೊಳ್ತೀನೋ ಇಲ್ವೋ ಅಂತ. ಹೋಪ್ ಇವತ್ತಿನ ವಿಡಿಯೋ ಇಷ್ಟೇ. ಯಾಕೋ ಗೊತ್ತಿಲ್ಲ, ಒಂದು ಒಂಥರ ನೆಗ್ಲೆಕ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತಲೂ ಆಗ್ತಿಲ್ಲ, ಇಂಟ್ರೆಸ್ಟ್ ಬರ್ತಿಲ್ಲ ಅಂತಲೂ ಇಲ್ಲ, ಮೂಡ್ ಸ್ವಿಂಗ್ಸ್ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿಲ್ಲ ವೀಡಿಯೋನ. ಮುಂಚೆ ಅಂದ್ಕೊಂಡೆ ಫೋನ್ ಇಲ್ಲದೆ ಇದ್ದಾಗ, ಹೊಸ ಫೋನ್ ಬಂದಮೇಲೆ daily at least minimum two three days once ಒಂದು ವೀಡಿಯೋ ಹಾಕೋಣ ಅಂತ. ನನಗೆ ತುಂಬ ಜನ ಕಮೆಂಟ್ಸ್ ಎಲ್ಲ ಹಾಕ್ತಿರ್ತೀರ ಕ್ರೀಮ್ಸ್ಗಳ ಬಗ್ಗೆ. ಏನಾದರೂ ಹೇಳ್ಬೇಕು ಅಂತ ಅಂದರೆ ಗೊತ್ತಿರೋದನ್ನು ಹೇಳಿದ್ದೀನಿ ನಾನು, ಯಾರಿಗೂ ಕಮೆಂಟ್ಗೆ ರಿಪ್ಲೈ ಕೊಟ್ಟಿಲ್ಲ ಅಂತಲ್ಲ. ಒನ್ ಡೇ ಏನಾದರೂ ಬಿಟ್ಟು ನಾನು ರಿಪ್ಲೈ ಮಾಡಿದ್ದೀನಿ. ನೋಡೋಣ, ಮತ್ತೆ ಟ್ರೈ ಮಾಡಿ ವರ್ಕಿಗೆ ಹೋದಾಗೆಲ್ಲ ರಿ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಹಾಕೋಣ ಅಂದರೆ ಅಲ್ಲಿರೋ ಕ್ಲೈಂಟ್ಸ್ಗಳು ಸಪೋರ್ಟ್ ಇರಲ್ಲ ಒಂದೊಂದು ಸತಿ, ಅಥವಾ ಬ್ಯಾಕ್ಗ್ರೌಂಡ್ ಸರಿ ಇರಲ್ಲ, ಅಲ್ಲೆಲ್ಲ ಟೈಮು ಸರಿಯಾಗಲ್ಲ, ಒಬ್ಬೊಬ್ರು ರೂಮೇ ಇರಲ್ಲ. ಅಂಥ ಟೈಮಲ್ಲಿ ಮೇಕ್ ಓವರ್ ಮಾಡೋರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ವೆಯ್ಟ್ ಮಾಡ್ತೀವಿ ನಾವು ಹೋಗಿ. ಆ್ಯಂಡ್ ನಂಗೆ ಈ ಸತಿ ಒಂದು ನನ್ನ ಪೇಮೆಂಟ್ಸ್ದು ಒಂದು ಸ್ವಲ್ಪ ಇಶ್ಯೂದಾಗ್ಬಿಡ್ತು. ನಂಗೆ ಸಖತ್ ಬೇಜಾರಾಯಿತು ಹಂಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿ. ಏನಂತಂದರೆ ನಾನು ಒಂದು ನಂಬಿಕೆ ಇಟ್ಟು ಓಕೆ ಗೊತ್ತಿರೋರು ಅಂತ ಹಾಕ್ತಾರೆ ಅಂತ ಅಂದ್ಕೊಂಡು ಬಂದೆ. ಬಟ್ ಈ ಸಲ ಸ್ವಲ್ಪ ಯಾಮಾರಿದೆ. ಬಟ್ ನೆಕ್ಸ್ಟ್ ಟೈಮಿಂದ ಅದನ್ನು ಕಂಟಿನ್ಯೂ ಮಾಡ್ಕೊಬಾರ್ದು ಅಂತಿದ್ದೀನಿ. ಸೊ ನನಗೆ ಆ ಥರ ಫುಲ್ಲು ರಫಾಗಿ ಅಥವಾ ಕಂಡೀಷನಾಗಿ ಮಾತಾಡೋಕ್ಕೆ ಬರಲ್ಲ. ಸೊ ಈ ಫೀಲ್ಡಿಗೆ ಬಂದಮೇಲೆ ಎಲ್ರಿಗೂ ಹೇಳಲ್ಲ, ಸಮ್ಟೈಮ್ಸ್ ಸಮ್ ಮೆಂಬರ್ಸ್ ಸ್ವಲ್ಪ ಡೈವರ್ಟ್ ಆಗ್ತಾರೆ ಇನ್ನೊಬ್ಬರಿಂದ ಅಥವಾ ಇನ್ನೊಬ್ಬರ ಮಾತಿಂದ ಅಥವಾ ಏನೇ ಇರ್ಬೋದು.
ಅದು ನಾನು ಅವ್ರ ತಪ್ಪು ಅಂತ ಹೇಳಲ್ಲ. ಬಟ್ ಏನಂದರೆ ನಮ್ಮ ವರ್ಕ್ ನಾವು ಮಾಡಿರ್ತೀವಿ ಅಂದಾಗ ಅದಕ್ಕೆ ತಕ್ಕನಾದ ಒಂದು ಬೆಲೆ ಅಂತ ನಮ್ಗೆ ಗೊತ್ತಿರುತ್ತೆ. ನಾವು ಕಷ್ಟಪಟ್ಟು ಮನೇಲೆಲ್ಲ ಬಿಟ್ಟು ನಮ್ಮ ವರ್ಕೇ ಅದು ಬಿಟ್ಟೋಗಿರ್ತೀವಿ ಅಂತ ಅಂತಲ್ಲ, ಬಟ್ ಆ ವರ್ಕಿಗೆ ತಕ್ಕನಾಗಿ ನಮಗೇನಾದರೂ ಬೆಲೆ ಸಿಗಲಿಲ್ಲ ಅಂದಾಗ ಹರ್ಟ್ ಆಗುತ್ತೆ. ಆಬ್ವಿಯಸ್ಲಿ ಅದು ರಾಂಗ್ ಇದ್ದಾಗ ಓಕೆ, ನೀವು ಅದನ್ನು ಅಲ್ಲೇ ಹೇಳ್ಕೊಬೇಕು, ಅಲ್ಲೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಫ್ಟರ್ that ನಾವು ನಂಬಿಕೆ ಮೇಲೆ ಬಿಟ್ಟು ಬಂದಿರ್ತೀವಿ ಅಂತ ನಮಗೆ ಪೇಮೆಂಟ್ ವಿಷಯದಲ್ಲಿ ಯಾಮಾರ್ಸೋದು ಅಥವಾ ಇನ್ನೊಂದು ಮಾಡಿದ್ರೆ ಅದು ತುಂಬ ಕಷ್ಟ ಆಗುತ್ತೆ. ನೀವು ನಮ್ಮ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕು. ಎಲ್ರಿಗೂ ಅಂತಲ್ಲ, ಒಬ್ಬೊಬ್ರು ಇರ್ತೀರ, ಆ ರೀತಿ ಮಾಡಬೇಡಿ. ಅವ್ರವ್ರ ಕೆಲ್ಸಕ್ಕೆ ಅವ್ರವ್ರಿಗೆ ಗೌರವ ಇರುತ್ತೆ, ಯಾರೂ ಪರ್ಫೆಕ್ಟ್ ಇಲ್ಲ. ಸೊ ನೀವು ಅಲ್ಲೊಂಥರ ಇದ್ದು ಇನ್ನೊಂದು ಥರ ಹಿಂದೆ ಒಂಥರ ಆ ಥರ ಮಾಡಬೇಡಿ. ನನಗೆ ಯಾವತ್ತೂ ಯಾರ ಬಗ್ಗೆನೂ ಬ್ಯಾಡಾಗಿ ನನಗೆ ಯಾರೂ ನನಗೆ ರಿವ್ಯೂ ಮಾಡಿಲ್ಲ. ಬಟ್ ಪೇಮೆಂಟ್ ವಿಷಯದಲ್ಲಿ ಈ ಸಲ ನನ್ಗಂಗಾಯಿತು. ಅವರಿಗೆ ದುಡ್ಡು ಕೊಡೋಕ್ಕಿತ್ತೋ ಇಲ್ವೋ, ಅಥವಾ ಬೇರೆಯವ್ರು ಜಾಸ್ತಿ ಅಂದರು ಅಂತನೋ, ಅಥವಾ ವಾಟೆವರ್ ಇರ್ಬೋದು, ನಮ್ಮ ವರ್ಕಿಗೆ ನಾವು ಒಂದು ಬೆಲೆ ಅಂತ ಇಟ್ಟಿರ್ತೀವಿ. ವಿತೌಟ್ ಸುಮ್ಮ ಸುಮ್ಮನೆ ಅಲ್ಲ, ನಮಗೂ ಎಷ್ಟು ಬ್ಯಾಕ್ ಪೇನ್ ಬರುತ್ತೆ, ಹ್ಯಾಂಡ್ಸ್ ಪೇನ್ ಬರುತ್ತೆ. ಸಿ ನೀವು ನೋಡ್ಬೋದು, ನನಗೆ ಈ ಥರ ಗಂಟು ಗ್ಯಾಂಗ್ಲಿಯನ್ ಅನ್ನೋದಾಗಿದೆ. ಇದನ್ನು ನಾನು ಆಪ್ರೇಷನ್ ಮಾಡಿಸ್ಬೇಕು. ನಾನು ಆಪ್ರೇಷನ್ ಮಾಡಿಸಿದ್ರೆ ಒನ್ ವೀಕ್ ಅಥವಾ ಒಂದು ಏಯ್ಟ್ ಡೇಸ್ ಆದರೂ ರೆಸ್ಟಲ್ಲಿ ಇರಬೇಕಾಗುತ್ತೆ. ಅಂದರೆ ಏನೂ ಕೆಲಸ ಮಾಡಬಾರ್ದು ಈ ಕೈಯಲ್ಲಿ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ನಮಗೂ ಇರುತ್ತೆ. ಇದು ಎಷ್ಟು ಪೇಯ್ನ್ ಬರುತ್ತೆ ಅಂತಂದರೆ ಅದು ನನಗೆ ಗೊತ್ತು. ಆ ಥರ ನಾವು ಹೇರ್ ಸ್ಟೈಲ್ ಮಾಡಿಕೊಡೋದಾಗಿರ್ ಪ್ರತಿಯೊಂದೂ ಸ್ಯಾರಿ ಡ್ರಾಪ್ ಎಲ್ಲನೂ ತುಂಬ ಮಾಡುವಾಗ ಎಷ್ಟು ನಮಗೂ ರಿಸ್ಕ್ ಇರುತ್ತೆ. ಬಾಕ್ಸ್ ಫೋಲ್ಡ್ ಅಂದರೆ ಐರನ್ ಮಾಡಿಕೊಡುವಾಗ ಪ್ಲೀಟ್ಸ್ಗಳು ಎಲ್ಲನೂ ಈಸಿ ಅಲ್ಲ, ಯಾವುದೇ ವರ್ಕ್ ಆಗಲಿ ಈಸಿ ಅಲ್ಲ. ನಾನು ನಮ್ದು ಈಸಿ ಅಥವಾ ಇನ್ನೊಬ್ರದ್ದು ಈಸಿ ನೀವು ಹೇಳ್ತೀರಾ ಆ ಥರದ್ದಿಲ್ಲ. ಎಲ್ರಿಗೂ ಅವ್ರದ್ದೇ ಆದಂಥ ವರ್ಕ್ ಅವ್ರಿಗೆ ಅಷ್ಟೇ ರಿಸ್ಕ್ ಇರುತ್ತೆ. ಸೊ ಆದಷ್ಟು ಯಾವ ವರ್ಕೇ ಮಾಡಲಿ ಅವ್ರ ವರ್ಕಿಗೆ ತಕ್ಕನಾದ ಒಂದು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ. ನಾನು ಬ್ಯಾಡಾಗಿ ಅಂತೂ ಯಾರಿಗೂ ಹೇಳ್ತಿಲ್ಲ, ಸೊ ತಪ್ಪಾಗೂ ತಿಳ್ಕೊಬೇಡಿ. ಎಲ್ರೂ ಒಂದೇ ಥರನೂ ಇರಲ್ಲ. ಸೊ ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಕಷ್ಟ ಇದ್ದೇ ಇರುತ್ತೆ. ನೀವು ಅಲ್ಲಿ ಒಂದು ಸತಿ ಹ್ಞೂ ಅಂದು ಇನ್ನೊಂದು ಥರ ಇನ್ನೊಂದು ಸಲ ಮಾತಾಡೋಕೆ ಹೋಗಬೇಡಿ, ಬೇಜಾರಾಗೇ ಆಗುತ್ತೆ. ನಾವೇನು ಸುಮ್ಮನೆ ಬಂದಿರಲ್ಲ, ನಾವೇನು ಸುಮ್ಮನೆ ಇನ್ವೆಸ್ಟ್ ಮಾಡಿರಲ್ಲ, ಎಷ್ಟು ಲಕ್ಷಾನುಗಟ್ಟಲೆ ಇನ್ವೆಸ್ಟ್ ಮಾಡಿರ್ತೀವಿ. ಸೊ ನಾವು ಮಾಡೋ ವರ್ಕಿಗೆ ಒಂದು ರೆಸ್ಪೆಕ್ಟ್ ಕೊಡಿ, ನೀವು ಮಾತಿನ ಮೇಲೆ ನಿಲ್ಲಿ ಅಂತ ಹೇಳ್ತೀನಿ. ಸಮ್ ಬಡೀಸ್ ಸ್ವಲ್ಪ ಹರ್ಟ್ ಮಾಡೋ ಥರ ಮಾತಾಡಿರ್ತಾರೆ, it's okay. ಈ ಫೀಲ್ಡಿಗೆ ಬಂದಮೇಲೆ ಕಾಮನ್. ನನಗೆ ಹರ್ಟ್ ಅಂತಲ್ಲ, ಬಟ್ ಒಂದು ಒಂದು ಸಲ ಒಂದು ಥರ ಇದ್ದು ಇನ್ನೊಂದು ಸತಿ ಇನ್ನೊಂದು ಥರ ಬೇರೆಯವ್ರು ಹೇಳಿದ್ರು ಅಂತ ಚೇಂಜ್ ಆಗ್ತಿರಲ್ಲ. ಅದನ್ನು ನಾನು ಇನ್ನು ಮುಂದೆ ಸ್ವಲ್ಪ ಡೀಪಾಗಿ ತೊಗೊಂಡು ಸೀರಿಯಸ್ಸಾಗಿ ಆಗಬೇಕು ಈ ರೀತಿ ಪೇಮೆಂಟ್ ವಿಷಯದಲ್ಲಿ ಅಂದ್ಕೊಂಬಿಟ್ಟಿದ್ದೀನಿ. ನಾನಂತೂ ನಿಜವಾಗ್ಲೂ ಸ್ವಲ್ಪ ಕಲ್ತ್ಕೊಬೇಕು ಅದನ್ನು. ನನಗೆ ಆ ಆ್ಯಟಿಟ್ಯೂಡ್ ಇನ್ನೂ ಬಂದಿಲ್ಲ ಅನಿಸುತ್ತೆ. ನೋಡೋಣ, ಮುಂದೆ ಅಳವಡಿಸ್ಕೊಳ್ಳೋಕ್ಕೆ ರೂಢಿ ಮಾಡ್ಕೊಳ್ತೀನಿ. ಎಲ್ರಿಗೂ ಹೇಳ್ತೀರಾ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸಮ್ ಟೈಮ್ಸ್ ಸ ಕೆಲವೊಬ್ಬರಿಂದ ನೀವು ಆ ರೀತಿ ಆಗೋ ಚಾನ್ಸಸ್ ಇರುತ್ತಲ್ವ. ನಿಮ್ಮ ಬುದ್ಧಿ, ನಿಮ್ಮ ಒಂದು ಮನಸ್ಸಿನ ಮಾತು ನಿಮಗಿರಲಿ, ಬೇರೆಯವ್ರು ಹೇಳ್ಕೊಟ್ಟವರಾಗಲಿ ಅಥವಾ ಮೈಂಡ್ ಚೇಂಜ್ ಮಾಡೋ ಥರ ಇರ್ತಾರೆ. ಇವನ್ ನಾನು ಯಾವತ್ತೇ ಆಗಲಿ ನಾನು ನಾನ್ ಬ್ರೈಡ್ಸ್ಗೆ ಹೋಗಿರ್ತೀನಿ, ಬ್ರೈಡ್ಸ್ ನಂಗೆ ಹೇಳಿರಲ್ಲ, ಗೊತ್ತಿರೋರು ಅನ್ನಂಗಿದ್ರು ನಾನು ಅವ್ರ ಬಗ್ಗೆ ಬ್ಯಾಡಾಗಿ ಮಾತಾಡಲ್ಲ ಅಥವಾ ಅವ್ರು ಚೆನ್ನಾಗಿ ಮಾಡಿಲ್ಲ ಅದು ಹೇಳೋಕ್ಕೆ ಹೋಗಲ್ಲ. Because ಯಾಕೆ ಅಂದರೆ ಅವ್ರವ್ರ ವರ್ಕ್ ಅವ್ರಿಗೆ ದೊಡ್ಡದಿರುತ್ತೆ. ಸೊ ಇವಾಗ ನನ್ನ ವೇ ಬೇರೆ, ಬೇರೆ ಆರ್ಟಿಸ್ಟ್ಗಳ ವೇ ಬೇರೆ. ಸೊ ಎಲ್ಲರೂ ಪರ್ಫೆಕ್ಟಾಗಿ ಮಾಡ್ತಾರೆ ಅಥವಾ ನಾನು ಮಾಡ್ತೀನಿ ಅವ್ರು ಮಾಡಿಲ್ಲ ಅಂತ ನಾನು ಯಾವತ್ತೂ ಬ್ಲೇಮ್ ಮಾಡಿ ಮಾತಾಡೋಕ್ಕೆ ಹೋಗಲ್ಲ. Because ಅವ್ರವ್ರ ಇಷ್ಟ, ಒಬ್ಬರು ಮೆಂಟರ್ಸ್ ಒಂದೊಂದು ಥರ ಇರ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ನಾನು ಯಾವತ್ತೂ ಇನ್ನೊಬ್ಬರು ಮೇಕ್ ನಾನು ಒಬ್ಬಳು ಮೇಕಪ್ ಆರ್ಟಿಸ್ಟಾಗಿ ಇನ್ನೊಬ್ಬರು ಮೇಕಪ್ ಆರ್ಟಿಸ್ಟ್ ವರ್ಕ್ನ ಹಂಗಿದೆ ಹಿಂಗಿದೆ ಹೇಳಕ್ಕೆ ಹೋಗಿಲ್ಲ. ಮುಂದೆನೂ ಅಷ್ಟೇ ಹಿಂದೆನೂ ಅಷ್ಟೇ ಒಂದು ರೇಂಜಲ್ಲಿ ಎಲ್ಲರೂ ಮಾಡ್ತಾರೆ, ಅವ್ರಿಗೆ ಗೊತ್ತಿರೋದು ಮಾಡ್ತಾರೆ. ಸಮ್ಟೈಮ್ಸ್ ರಾಂಗ್ ಆಗುತ್ತೆ, ಒಬ್ಬೊಬ್ಬರದ್ದು ಮಿಸ್ಟೇಕ್ ಆಗುತ್ತೆ. ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಎಲ್ಲರೂ ಪರ್ಫೆಕ್ಟ್ ಆಗ್ತಾರೆ. ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ನೆಕ್ಸ್ಟ್ ಟೈಮಿಂದ ನಾನು ಟ್ರೈ ಮಾಡ್ತೀನಿ ಸ್ವಲ್ಪ ಆ ವಿಷಯದಲ್ಲಿ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ. ನಿಜವಾಗ್ಲೂ ಇನ್ನು ಮುಂದೆ ಅನ್ನಿಸ್ತು ಯಾರಿಗೂ ಯಾರನ್ನು ನಂಬಿನೂ ದುಡ್ಡನ್ನು ಹಾಕಿಸ್ಕೊಳ್ಳದಲ್ಲೇ ಬರಬಾರ್ದು ಅಂತ. ಸೊ ಅದಂತೂ ತುಂಬ ಚೆನ್ನಾಗಿ ಪಾಠ ಆಯಿತು ಈ ಸತಿ. ಆ್ಯಂಡ್ ಎಷ್ಟೋ ಜನ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಯಾಮಾರಿಸ್ತವ್ರು ತುಂಬ ಜನ ಇರ್ತಾರೆ, ಕೆಲವೊಬ್ಬರಿಗೆ ಅಷ್ಟೇ, ಎಲ್ರಿಗೂ ಅಲ್ಲ. ಸೊ ರಾಂಗಾಗಿ ತಿಳ್ಕೊಬೇಡಿ. ಆ್ಯಂಡ್ ಅಷ್ಟೇ ಇವತ್ತಿನ ವೀಡಿಯೋ. ಹೇಳಬೇಕು ಅನ್ನಿಸ್ತು ಹೇಳಿದ್ದೀನಿ. ಸೊ ಅದು ಬಿಟ್ಟರೆ ಏನೂ ಇಲ್ಲ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ಒಂದು ಲಿಪ್ ಗ್ಲಾಸಿ ಲಿಪ್ಸ್ ಯಾವ ರೀತಿ ಬಂದಿದೆ, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಖಂಡಿತ ಗೊತ್ತಿಲ್ಲ, ವರ್ಕ್ ತುಂಬ ಇದ್ದಾಗ ನನಗೆ ಫೋನ್ ಎಲ್ಲಾದರೂ ಸ್ಟ್ಯಾಂಡ್ ಮಾಡಿ ಮಾಡ್ಕೊಳ್ಳೋದು ಅನಿಸಲ್ಲ. ಬಟ್ ಆಮೇಲೆ ಫೋನ್ ಎಲ್ಲಾದರೂ ಬಿದ್ದರೆ ತುಂಬ ಕೇರ್ ಇದೆ, ಹಾಗಾಗಿ ಸ್ವಲ್ಪ ಡಿಫಿಕಲ್ಟ್ ಆಗ್ತಾಯಿದೆ ವೀಡಿಯೋಸ್ನೆಲ್ಲ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಮಾಡೋದಕ್ಕೆ. ಒಂದೆರಡು ಮೂರು ಆರ್ಡ್ರದ್ದು ಹಂಗೆ ಆಯಿತು, ಏನೂ ಅಪ್ಡೇಟ್ ಮಾಡಿಲ್ಲ. ನೋಡೋಣ ಮುಂದೆ ಆದರೆ ನೆಕ್ಸ್ಟು ಫೋರ್ತು ಫಿಫ್ತ್ ಇದೆ ಆ್ಯಂಡ್ ನೈನ್ತ್ ಇದೆ, ಆವಾಗ ಹೋದರೆ ಆದರೆ ಟೇಕ್ ಮಾ ವೀಡಿಯೋ ಶೂಟ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಇಲ್ಲ. ಅಲ್ಲಿ ನನಗೆ ಬೇರೆಯವ್ರನ್ನ ಎಲ್ಪ್ ಕೇಳೋಕ್ಕೂ ಆಗಲ್ಲ, because ಯಾಕೆ ಅಂದರೆ ಒಬ್ಬೊಬ್ಬರು ಎಲ್ಪ್ ಮಾಡ್ತಾರೆ, ಅವ್ರಿಗೂ ಫೋನ್ ಇಟ್ಕೊಂಡು ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ನಾನು ಸ್ಟ್ಯಾಂಡ್ ತೊಗೊಂಡು ಹೋಗೋಣ ಅಂದರೆ ಅವ್ರು ಇವ್ರು ಓಡಾಡ್ತಿರ್ತಾರೆ, ಫೋನ್ ಮಿಸ್ ಆಗಿದ್ರೆ ಕಷ್ಟ, ಏನೇನೋ ಪ್ರಾಬ್ಲಮ್ ಇದೆ. ಹಾಂ, ನಿಜವಾಗ್ಲೂ ಎಲ್ಲರೂ ಎಲ್ಲದನ್ನು ಮ್ಯಾನೇಜ್ ಮಾಡ್ತಾರಲ್ಲ, ಅವ್ರಿಗೆ ಮೇ ಬಿ ಸಪೋರ್ಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸಪೋರ್ಟ್ ಸಿಕ್ಕೋರು ತುಂಬ ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ತಿದ್ದಾರೆ. ನನಗೆ ಸ್ವಲ್ಪ ಕಷ್ಟ. ಆ್ಯಂಡ್ ಹೊಸ ಫೋನ್ ತುಂಬ ಲೆಂತಿ ಇದೆ, ಸೊ ಹಂಗಾಗಿ ನನಗೆ ಅನ್ಕಂಫರ್ಟಬಲ್ ಫೀಲ್ ಇದೆ. ಇನ್ನೂ ನಾನು ಅದನ್ನು ಸ್ಟ್ಯಾಂಡ್ ಮಾಡ್ಕೊಂಡೆಲ್ಲ ಮಾಡೋದಕ್ಕೆ ಅಡ್ಜಸ್ಟ್ ಆಗಿಲ್ಲ ಅನಿಸುತ್ತೆ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್.